ಜನಸೇವಾ ಕನ್ನಡ ಟಿವಿ.
ಮತಾಂತರ ಮಾಡಿಲ್ಲ, ಮಾಡುವುದೂ ಇಲ್ಲ, ಆಮಿಷ ಒಡ್ಡುವುದಿಲ್ಲ. ಮಂಡ್ಯದಲ್ಲಿ ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಜಿಲ್ಲಾಧ್ಯಕ್ಷ ಹೊಯ್ಸಳಗೌಡ ಹೇಳಿಕೆ. ಪಾಲಹಳ್ಳಿಯಲ್ಲಿ ನಡೆದ ಮತಾಂತರದ ವಿಷಯ ಅವರ ವೈಯಕ್ತಿಕವಾಗಿದ್ದು, ಇದರಲ್ಲಿ ಚರ್ಚೆ ಆಗಲಿ ಫಾಸ್ಟರ್ಗಳಾಗಲಿ ಯಾರ ಪಾತ್ರವಿರುವುದಿಲ್ಲ, ಯಾವುದೇ ಚರ್ಚೆಗೆ ಸಂಬಂಧವಿರುವುದಿಲ್ಲ. ಮುಂದಿನ ದಿನಗಳಲ್ಲಿ ಗುಡ್ ಫ್ರೈಡೆ ಸೇರಿದಂತೆ ಹಬ್ಬಗಳಿರುವುದರಿಂದ ಚರ್ಚಿನಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಕ್ರಮ ವಹಿಸಬೇಕೆಂದು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮೌಖಿಕ ವರದಿ ಸಲ್ಲಿಸುವ ಮೂಲಕ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರಾಜು ಗೆಂಡೆಹೊಸಹಳ್ಳಿ, ಸುಧಾಕರ್, ಸಿಬಿಜನ್, ರವಿ ಜಾನ್, ಅನಿಲ್, ಅನಿಲ್ ಕುಮಾರ್ ಕೆಸಿ ಇತರರು ಹಾಜರಿದ್ದರು.
ಆ, ನಿನ್ನೆ ದಿವಸ, ನಿಮ್ಮ ಕಳೆದ ದಿವಸದಿಂದ ಪಾಲಹಳ್ಳಿನಲ್ಲಿ ಏನೋ ಒಂದು ಘಟನೆ ಆಗಿದೆಯೋ ಇದಕ್ಕೂ ಬೇರೆ ಚರ್ಚ್ಗಳಿಗೂ ಸಂಬಂಧ ಇಲ್ಲ. ಆಮೇಲೆ ಏನಂತ ಅಂದರೆ, ಘಟನೆ ಆಗಿರುವಂಥವ್ರದ್ದು ಬಂದ್ಬಿಟ್ಟು ಅದು ಫ್ಯಾಮಿಲಿ ಮ್ಯಾಟ್ರು. ಫ್ಯಾಮಿಲಿ ಮ್ಯಾಟ್ರನ್ನ ತಗೊಂಡೋಗಿ ಮತಾಂತರ, ಕನ್ವರ್ಷನ್ನು, ಚರ್ಚು ಅಂತ ಹೇಳಿ ತಿರುಗಿಸ್ತಾ ಇದ್ದಾರೆ. ಇದನ್ನು ಪೊಲೀಸ್ ತನಿಖೆ ಕೂಲಂಕುಷವಾಗಿ ಅದು ತನಿಖೆ ಮಾಡ್ತಾ ಇದೆ. ಪೊಲೀಸ್ನವ್ರಿಗೆ ತನಿಖೆ ಮಾಡೋದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು. ನಾವು ಇದಕ್ಕೆ ಫುಲ್ ಸಪೋರ್ಟ್ ಮಾಡ್ತೀವಿ. ತಪ್ಪು ಮಾಡಿದ್ರೆ ಯಾರೇ ಮಾಡಿದ್ರು ತಪ್ಪೇ ಅದು. ಮತಾಂತರನ ನಾವು ಒಪ್ಪೋದಿಲ್ಲ, ಮತ್ತು ಬೈಬಲಲ್ಲಿ ಎಲ್ಲೂ ಹೇಳಿಲ್ಲ. ಅದಾದಮೇಲೆ ನನ್ನ ಹೆಸರು ಹೊಯ್ಸಳ, ನಾನು ಹಿಂದೂ. ನಾನು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಕ್ರೈಸ್ತ ಬೋಧನೆಗಳನ್ನು, ಯೇಸು ಸ್ವಾಮಿಯ ತತ್ವ ಬೋಧನೆಗಳನ್ನು ನಾನು ನಂಬಿದೆ. ಅದನ್ನು ನಾನು ನನ್ನ ಲೈಫಲ್ಲಿ ಅಡಾಪ್ಟ್ ಮಾಡಿಕೊಂಡೆ. ನಾನು ಅದರ ಪ್ರಕಾರವಾಗಿ ನಾನು ಜೀವಿಸ್ಕೊಂಡು ಬರ್ತಾ ಇದ್ದೀನಿ. ಇದು ಭಾರತ ಸಂವಿಧಾನದ ಪ್ರಕಾರ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಕೊಟ್ಟಿರೋ ಪ್ರಕಾರ ಧಾರ್ಮಿಕ ಹಕ್ಕು ನಂದು, ಅದು ನನ್ನಿಷ್ಟ. ನಾನು ಯಾವ ಧರ್ಮ ಬೇಕಾದರೂ ಸ್ವೀಕಾರ ಮಾಡಬಲ್ಲೆ, ಯಾವುದ್ರಲ್ಲಿ ಬೇಕಾದರೂ ಸಾಯ್ಬಲ್ಲೆ. ನನ್ನ ಸ್ವಾತಂತ್ರ್ಯ ಹಕ್ಕಿನ ಮೇಲೆ ದಬ್ಬಾಳಿಕೆ ಮಾಡೋದಕ್ಕೆ ಇನ್ನೊಬ್ರಿಗೆ ಯಾವುದೇ ರೀತಿಯಾದಂಥ ರೈಟ್ಸ್ ಇಲ್ಲ. ಅವ್ರಿಗೆ ಅವ್ರ ಇದ್ರ ಮೇಲೆ ಹಕ್ಕು ದಬ್ಬಾಳಿಕೆ ಮಾಡೋದಕ್ಕೆ ಯಾವುದೇ ಅಧಿಕಾರನೂ ಇಲ್ಲ. ಅಧಿಕಾರ ಮಾಡೋದಕ್ಕೆ ಬಂದರೆ ನಾವು ಸುಮ್ಮನೆ ಬಿಡೋದು ಇಲ್ಲ. ಇದು ನನ್ನ ಇಷ್ಟ. ಆಮೇಲೆ ನಮ್ಮ ಚರ್ಚ್ ವಿಷಯದಲ್ಲಿ ಹೇಳ್ಬೇಕಂತ ಅಂದರೆ, ಚರ್ಚ್ ಅಂದರೆ ಗುಡಿ, ಗೋಪುರ, ದೊಡ್ಡದಾಗಿ ಮಂಟಪ ಅಲ್ಲ. ಒಂದು ಒಂದು ಹದಿನೈದು ಇಪ್ಪತ್ತು ಜನ ಸೇರಿ ಬರುವಂಥ ಒಂದು ಪ್ರಾರ್ಥನೆನ ಇಲ್ಲೇನು ಮಾಡ್ತಾರೆ, ಚರ್ಚು ಚರ್ಚು ಅಂತ ಕರೀತಾರೆ. ಇಲ್ಲಿ ಒಬ್ಬರು ನನ್ನ ಥರನೇ ತುಂಬ ಜನ ನಮ್ಮ ಶ್ರೀರಂಗಪಟ್ಟಣ, ಪಾಂಡವಪುರ ಪ್ರಾಂತ್ಯದಲ್ಲಿ, ಮಂಡ್ಯದಲ್ಲಿ ನಂಬ್ಕೊಂಡಿದ್ದಾರೆ. ನಂಬ್ಕೊಂಡಿರೋರು ಅವರವರ ಒಂದು ಸಮಾಧಾನಕ್ಕೋಸ್ಕರವಾಗಿ ಅವರವರ ಮನೆಗಳಲ್ಲಿ, ಸ್ವಂತ ಸ್ಥಳಗಳಲ್ಲಿ ಅಥವಾ ಒಂದು ಅವರ ಒಂದು ಬಾಡಿಗೆ ಮನೆಗಳಲ್ಲಿ ಏನು ಮಾಡ್ತಾರೆ, ಈ ರೀತಿಯಾಗಿ ಒಂದು ಪ್ರಾರ್ಥನೆ ಮಾಡ್ತಾರೆ. ಈ ಪ್ರಾರ್ಥನೆಗೆ ತುಂಬ ಜನ ಬರ್ತಾರೆ, ಎಲ್ಲರೂ ಬರ್ತಾರೆ ಬರ್ತಾರೆ ಕೆಲವರು ರೋಗವಾಸಿ ಆಗಬೇಕಂತ ಬರ್ತಾರೆ, ಕೆಲವ್ರು ಕಷ್ಟ, ಕೆಲವ್ರು ಸಮಾಧಾನ ಇಲ್ಲ, ಕೆಲವ್ರು ಬೇರೆ ಬೇರೆ ಏನೋ ಸಾಲ, ಬೇರೆ ಬೇರೆ ತೊಂದರೆಯಿಂದ ಬರ್ತಾರೆ.
ಬಂದವರೆಲ್ಲರೂ ಮತಾಂತರ ಆಗ್ಬಿಟ್ಟಿಲ್ಲ. ಈಗ ನಮ್ಮದು ಚನ್ನಗಿರಿ ಕೊಪ್ಪಲ್ನಲ್ಲಿ ನಮ್ಮದು ಒಂದು ಸಭೆ ಇದೆ. ಚನ್ನಗಿರಿ ಕೊಪ್ಪಲು ಸಭೆಗೆ ಎಲ್ಲರೂ ತುಂಬ ಜನ ಬಂದಿದ್ದಾರೆ. ನಮ್ಮೂರಿನವ್ರು ಬಂದಿದ್ದಾರೆ, ಹುಷಾರಿಲ್ಲ ಅಂತ ಅಂದಾಗ ಬೇರೆ ಬೇರೆಯವರೆಲ್ಲ ಬಂದಿದ್ದಾರೆ, ರಾಜಕೀಯ ನಾಯಕರುಗಳು ಬಂದಿದ್ದಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದಿದ್ದಾರೆ. ಎಲ್ಲರೂ ಬಂದೋದವರೆಲ್ಲ ಮತಾಂತರ ಆಗ್ಬಿಡ್ಲಿಲ್ಲ. ನಾವೆಲ್ಲರೂ ಮತಾಂತರ ಮಾಡ್ಬಿಡ್ಲೂ ಇಲ್ಲ. ಮತಾಂತರ ಮಾಡಿ ಅಂತ ಯೇಸು ಬೈಬಲಲ್ಲಿ ಎಲ್ಲೂ ಹೇಳೂ ಇಲ್ಲ. ಅದರಿಂದ ನಾವು ಮತಾಂತರ ಮಾಡೋದಿಲ್ಲ. ಆಮೇಲೆ ನಾವು ಯಾವುದೇ ಆಮಿಷಗಳನ್ನ ನಾವು ಒಡ್ಡೋದಿಲ್ಲ. ಆ ಥರ ಇದ್ದರೆ ಇಲ್ಲಿ ತನಕ ನೀವು ವರ್ಷಾನುಗಟ್ಟಲೆ ನೀವು ಹೇಳ್ತಾ ಬಂದಿದ್ದೀರಾ, ಆಮಿಷ ಒಡ್ತಾರೆ, ಆಮಿಷ ಒಡ್ತಾರೆ, ಆಮಿಷ ಒಡ್ತಾರೆ. ಯಾವುದಾದ್ರೂ ಇದ್ದರೆ ಪ್ರೂವ್ ಮಾಡಿ, ತಗೊಂಡೋಗಿ ಪೊಲೀಸ್ ಸ್ಟೇಷನ್ ಕೊಡಿ, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ. ಆಮಿಷ ಮಾಡೋದು ತಪ್ಪು ಅಂತೇಳಿ ನಾವು ಸಪೋರ್ಟ್ ಮಾಡ್ತೀವಿ. ಅದು ಬಿಟ್ಬಿಟ್ಟು ಇಲ್ಲದೆ ಇರೋದೆಲ್ಲ ಸುಮ್ಮ ಸುಮ್ಮನೆ ಸುಳ್ಳು ದೂರುಗಳ್ನ ಹೇಳೋದು, ಆಮೇಲೆ ವಿಷಯಗಳೇ ಗೊತ್ತಿಲ್ಲದೇನೆ ಏನೇನೋ ಮಾತಾಡೋದು, ಜನಗಳ ನಾಗರಿಕ ಜನರ ಮನಸ್ಸುಗಳನ್ನ ಕೆಡಿಸೋದು, ಈ ಥರದವನ್ನ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ನಾ ನಾ ಈಗಾಗಲೇ ನಾ ನಮ್ಮ ಮಂಡ್ಯ ಸಮಾಧಾನವಾಗಿರುವಂಥ ಒಂದು ಸ್ಥಳ. ನಾವೆಲ್ಲರೂ ಪ್ರತಿಯೊಬ್ಬ ಮನುಷ್ಯನು ಸಮಾಧಾನ ಬಯಸ್ತಾನೆ. ಪ್ರತಿಯೊಬ್ಬರಿಗೂ ಒಂದೊಂದರಲ್ಲಿ ಸಮಾಧಾನ ಸಿಗ್ತದೆ. ಅವ್ರವ್ರಲ್ಲಿ ಅವ್ರವ್ರು ಇರೋಕ್ಕೆ ಸಮಾಧಾನ ಪಡ್ತಾರೆ. ಒಂದು ಸ್ವಲ್ಪ ದಿವಸ ಕ್ರಿಶ್ಚಿಯನಲ್ಲಿ ಇರ್ತಾರೆ, ಅದಾದಮೇಲೆ ಬೇಡ ಅಂತೇಳಿ ತಿರ್ಗಿ ಹಿಂದೂಗೆ ಹೋಗ್ತಾರೆ, ಮುಸ್ಲಿಮ್ಗೆ ಹೋಗಿ ಬೇ ಅವ್ರವ್ರ ಇಷ್ಟ ಅದು. ಅವ್ರು ಯಾತಕ್ಕೆ ಬೇಕಾದ್ರೂ ಹೋಗ್ಬೋದು, ಯಾತಕ್ಕೆ ಬೇಕಾದ್ರೂ ಬರ್ಬೋದು. ನಾವು ಯಾರದೇ ವಿಷಯಕ್ಕೂ ನಾವು ಯಾವುದೇ ಕಾರಣಕ್ಕೂ ನಾವು ಯಾರನ್ನೂ ನಾವು ದಮಯ ದತ್ತಯ್ಯ ಬರ್ರಪ್ಪ ಅಂತೇಳಿ ನಾವು ಯಾರನ್ನೂ ಕರೆದಿಲ್ಲ. ನಾವು ಯಾರನ್ನೂ ಕರೆಯುವಂಥ ನಮ್ಮ ಪ್ರಮೇಯನೂ ಇಲ್ಲ ನಮಗೆ. ಆಮೇಲೆ ನಮಗೆ ಎಲ್ಲಿಂದನೋ ದುಡ್ಡು ಬರ್ತದೆ, ಮೂರು ಕೋಟಿ ಬರ್ತದೆ, ನಾಲ್ಕು ಕೋಟಿ ಬರ್ತದೆ ಅನ್ನೋದಾಗಿದ್ದಿದ್ರೆ ನಾವು ಗದ್ದೆ ಕೆಲಸ ಮಾಡ್ಕೊಂಡು ಈ ಪ್ರಾರ್ಥನೆ ಮಾಡಬೇಕಾದಂಥ ಅವಶ್ಯಕತೆ ಇರಲಿಲ್ಲ. ನಾವು ಐಸಾರಾಮಿ ಜೀವನ ಮಾಡ್ಬೋದಾಗಿತ್ತು. ಆ ರೀತಿ ಮಾಡೋದಾಗಿದ್ರೆ ನಾವು ಕೋಳಿ ಫಾರಂ ಇಟ್ಕೊಂಡು ಗದ್ದೆ ಕೆಲಸ ಮಾಡಿಕೊಂಡು ನಮ್ಮ ಒಂದು ಒಳ್ಳೆ ರೀತಿಯಲ್ಲಿ ಜೀವನ ಮಾಡೋದಕ್ಕೆ ನಾವು ಬಯಸ್ತಾ ಇದ್ದೀವಿ. ಆಮೇಲೆ ಯಾರೆಲ್ಲ ಹಿಂಗೆ ಚರ್ಚ್ಗೆ ಹೋಗಿದಾರೋ ಅವರೆಲ್ಲ ಬೇಕಾದರೆ ನೀವು ಪರೀಕ್ಷೆ ಮಾಡಿ ನೋಡಿ, ಇಡೀ ನಮ್ಮ ಇದರಲ್ಲಿ ಸ್ಟೇಟಲ್ಲಿ ಇಂಡಿಯಾದಲ್ಲಿ ಯಾರು ಸಮಾಜಘಾತಕ ಚಟುವಟಿಕೆಗಳಲ್ಲಿ ಭಾಗವಹಿಸಿಲ್ಲ, ಒಳ್ಳೆಯವರು ಆಗ್ತಾ ಇದ್ದಾರೆ, ಬದಲಾಗ್ತಾ ಇದ್ದಾರೆ. ಒಂದು ಬೀಡಿ ಸೇಯೋದನ್ನ ಬಿಡ್ತಾ ಇದ್ದಾರೆ, ಕುಡಿಯೋದನ್ನ ಬಿಡ್ತಾ ಇದ್ದಾರೆ, ಒಳ್ಳೆತನದಲ್ಲಿ ಜೀವಿಸೋದಕ್ಕೆ ಪ್ರಯಾಸ ಪಡ್ತಾ ಇದ್ದಾರೆ. ಮತ್ತು ಈ ಭಾನುವಾರಗಳಲ್ಲಿ ಏನು ನಾವು ಹೋಗ್ತೀವೋ ಅಲ್ಲಿ ಯಾರನ್ನೂ ಮತಾಂತರ ಆಗಿ ಅಂತ ನಾವು ಹೇಳ್ತಾ ಇಲ್ಲ. ಕುಂಕುಮ ತೆಗೀರಿ, ಅಣಬಡ್ ತೆಗೀರಿ, ಮತ್ತು ಕಾಲು ಚೈನ್ ತೆಗೀರಿ, ಕಾಲು ಉಂಗುರ ತೆಗೀರಿ ಅಂತ ನಾವು ಯಾರಿಗೂ ಹೇಳಲ್ಲ. ಯೇಸು ಏನು ಹೇಳಿದಾರೋ ಅದನ್ನ ನಾವು ಬೋಧನೆ ಮಾಡ್ತೀವಿ ಅಷ್ಟೇ. ನಾವು ಅದನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ, ಅದನ್ನ ನಾವು ಇನ್ನೊಬ್ರಿಗೆ ಹೇಳ್ತೀವಿ. ಯೇಸು ಈ ಥರ ಹೇಳಿದ್ದಾರೆ, ಇದರಿಂದ ಒಳ್ಳೆತನದಲ್ಲಿರಬೇಕು, ಒಳ್ಳೆ ಜೀವನ ಮಾಡಬೇಕು ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ಮನುಷ್ಯ ಜೀವನ ಬಹಳ ಅಪರೂಪವಾದಂಥ ಒಂದು ಜನ್ಮ ಇದು. ಈ ಜೀವನದಲ್ಲಿ ಇರೋದು ಒಂದು ಅರವತ್ತು ವರ್ಷ, ಎಂಬತ್ತು ವರ್ಷ. ಯಾರನ್ನು ಸಾವಿರಗಟ್ಟಲೆ ಯಾರನ್ನು ವರ್ಷ ಜೀವನ ಮಾಡಲ್ಲ. ಇರೋದು ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ. ಅದರಲ್ಲಿ ಒಳ್ಳೆಯವರಾಗಿ ಒಳ್ಳೆತನದಲ್ಲಿ ಜೀವಿಸೋದಕ್ಕೆ ನಾವು ಪ್ರಯಾಸ ಪಡ್ತಾ ಇದ್ದೀವಿ. ಮತ್ತು ಸಮಾಜಕ್ಕೆ ವಿರುದ್ಧವಾಗಿ, ಸಮಾಜಕ್ಕೆ ಕಂಟಕವಾಗಿ ನಾವು ಜೀವಿಸೋದಕ್ಕೆ ಇಷ್ಟಪಡಲ್ಲ. ನಾಲ್ಕು ಜನರ ಮಧ್ಯದಲ್ಲಿ.